ಸ್ನೇಹಿತರೆ, ನೋಡೋಕ್ಕೆ ಟೈಮ್ ಇಲ್ಲ ಅಂತಂದರೆ ಓಡಿಸ್ಕೊಂಡು ಓಡಿಸ್ಕೊಂಡಾರು ನೋಡಿ ಪೂರ್ತಿ.
ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ sakkarenadukempa. ಮಳೆ ಸಿಕ್ಕಾಪಟ್ಟೆ ಊದಿರೋದ್ರಿಂದ ನೀರೆಲ್ಲ ಹೂವಿನ ಗಿಡದಿಂದ ಆಚೆ ಕಿತ್ತು ಕಡಿಸ್ತಾವನೆ. ಈಗ ವಿಶೇಷವಾಗಿ ಎಲ್ಲ ಒಂದು ಕಡೆ ಹೋಗ್ತಾ ಇದ್ದೀನಿ. ಈ ವಿಡಿಯೋನ ಪೂರ್ತಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ. ಲೈಫಲ್ಲಿ ಫಸ್ಟ್ ಟೈಮು ತುಂಬ ವಿಶೇಷವಾಗಿ ಅದರಲ್ಲಿ ನಾನು ಹೋಗ್ತಾ ಇರೋದು. ಸ್ನೇಹಿತರೆ, ಸದ್ಯಕ್ಕೆ ಪಾಂಡವಪುರ ರೈಲ್ವೆ ಸ್ಟೇಷನ್ನಲ್ಲಿ ಇದ್ದೀನಿ. ಅಂದರೆ ಒಂದು 100, 200, ಒಂದು 400 ಕಿಲೋಮೀಟ್ರ್ವರೆಗೂ ಸ್ವಲ್ಪ ಲಾಂಗ್ ಹೋಗಿದ್ದು. ಇದು ಬಂದು ಈಗ ಹೋಗ್ತಾ ಇರೋದು ವಿಶೇಷವಾಗಿ ಅದಕ್ಕಿಂತ ಹೆಚ್ಚು ಕಿಲೋಮೀಟರ್ ದೂರ ಹೋಗ್ತಾ ಇರೋದು. ಇಲ್ಲಿಂದ ಸದ್ಯಕ್ಕೆ ಈ ಸ್ಟೇಷನ್ನಿಂದ ಯಶವಂತಪುರ, ಡೈರೆಕ್ಟ್ ಯಶವಂತಪುರ ಟಿಕೆಟ್ ತಗೊಂಡಿದ್ದೀನಿ. ಅಲ್ಲಿಂದ ಹೇಳ್ತೀವಿ. ಅಲ್ಲಿಗೆ ಹೋದ್ಮೇಲೆ ಒಂದು ಮಾಮೂಲಿ ಏಕ ಲಾಗ್ ಮಾಡ್ಕೊಂಡು ಹೋಗ್ತೀನಿ. ಎಲ್ಲಿಗೆ ಹೋಗ್ತೀನಿ ಅಂತ ನಿಮಗೆ ಗೊತ್ತಾಗುತ್ತೆ. ದಯವಿಟ್ಟು ಪೂರ್ತಿ ವಿಡಿಯೋ ಸರ್ ನೋಡಿ. Thank you.
ನಾನು ಫ್ಯಾಮಿಲಿ ಎಲ್ಲನೇ ಅವರು ಮನೆಗೆ ಬಿಟ್ಬಿಟ್ಟು ಬರೋಷ್ಟ್ರೊಳಗೆ ಒಂದೇ ಐದೇ ಐದು ನಿಮಿಷ ಟೈಮ್ ಇತ್ತು. ಕರೆಕ್ಟಾಗಿ ಟ್ರೈನು ಕ್ಯಾಚ್ ಮಾಡಿದೆ. ಒಂದು ಹತ್ತಾಗ ಹೋಯ್ತಾ ಇದೆ, ಒಂದು ಇತ್ತಾಗೆ ಬರ್ತಾ ಇದೆ. ಇದು ಬೆಂಗಳೂರು ಹೋಗುತ್ತೆ ಯಶವಂತಪುರವರೆಗೂ. ಅಲ್ಲಿ ಇಳ್ಕೋಬೇಕು.
ಸದ್ಯಕ್ಕೆ ಈಗ ಮೆಜೆಸ್ಟಿಕ್ ರೈಲ್ವೆ ನಿಲ್ದಾಣಕ್ಕೆ ಬಂದು ಈಗ ಮೆಟ್ರೋ ಹೋಗಬೇಕು. ಯಾವ ಕಡೆ ಹೋಗ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಯಾರನ್ನಾದ್ರೂ ಕೇಳಬೇಕು, ನೋಡೋಣ ಅಂತ. ರಶ್ ಏನಿಲ್ಲ, ಎಲ್ಲ ಖಾಲಿ ಖಾಲಿ ಹೊಡಿತೈತೆ ಒಟ್ಟಿನಲ್ಲಿ. ಮೆಟ್ರೋ ಅಂತ ಪೂರ್ತಿ ರಶ್ ಏನಿಲ್ಲ, ಸಿಕ್ಕಾಪಟ್ಟೆ ಖಾಲಿ ಐತೆ. ಫ್ರೀಯಾಗಿ ಓಡಾಡ್ಬೋದು ರೈಲ್ವೆ ನಿಲ್ದಾಣದಲ್ಲಿ. ಮೆಜೆಸ್ಟಿಕ್ ರೈಲ್ವೆ ನಿಲ್ದಾಣ. ಟ್ರೈನ್ಗಳು ಅಷ್ಟೇ ಹೌಸ್ಫುಲ್ ಏನು ಇರಲಿಲ್ಲ, ಸ್ವಲ್ಪ ಕುತ್ಕೊಳ್ಳುವಷ್ಟು ಜಾಗ ಇತ್ತು ಅಂತ ಹೌಸ್ಫುಲ್ ಏನಿಲ್ಲ ಒಟ್ಟಿನಲ್ಲಿ. ಯಾಕೆ ಅಂತ ಗೊತ್ತಿಲ್ಲ, ಎಲ್ಲ ಮೋಸ್ಟ್ಲಿ ಜನಗಳು ಜಾಸ್ತಿ ತಿರ್ಗಾಡೋಕ್ಕೆ ಆಚೆ ಬಂದಿಲ್ಲ ಅನ್ನಿಸ್ತದೆ. ಮೆಟ್ರೋ ಸ್ಟೇಷನ್ ಕಡೆ ಹೋಗ್ತಾ ಇದ್ದೀವಿ.
ಮುಂದೆ ಡೆಡ್ ಎಂಡ್ಗೆ ಹೋದರೆ ಇದಕ್ಕೋಗುತ್ತೆ, ಅದೇ ಮೆಟ್ರೋ ಕಡೆಗೆ. ಒಂದು ಸಲ ಫಸ್ಟ್ ಒಂದು ಸಲ ಹೋಗಿದೆ, ಆದ್ರೂ ಯಾರನ್ನ ಕೇಳಿದೆ ಹಿಂಗೆ ಹೋಗಿ ಅಂತ ಹೇಳಿದ್ರು. ರೈಲ್ಗಳು ರಾಶಿ ರಾಶಿ ನಿಂತವೆ. ಮೆಟ್ರೋ ತಾವು ವೀಡಿಯೋ ಮಾಡೋಕ್ಕೆ ಹಂಗೂ ಭಯ ಆಗ್ತಿತ್ತು, ಆದರೂ ಬಿಡಲಿಲ್ಲ. ವೀಡಿಯೋವ ಮಾಡಿವಿನಿ ಆದಷ್ಟು ಒಂದು ಸ್ವಲ್ಪ ಸ್ವಲ್ಪನೇ ಮೆಟ್ರೋ ಹತ್ರನೂ. ಇದೇ metro Krantiveera Sangolli Rayanna metro station.
ಚೆನ್ನಾಗೈತೆ ಮೆಟ್ರೋ ಹೋಗೋ ದಾರಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಮಾತ್ರ ಸಖತ್ತಾಗಿ. ಒಂಥರ ಯಾವುದೇ ಮಳೆ ಹೋದ್ರೂ ಏನು ನೆನೆಯಲ್ಲ, ಆ ಥರ ಸಖತ್ತಾಗಿ ಮಾಡಿದ್ದಾರೆ ಮೆಟ್ರೋ ಹೋಗುವಂಥ ದಾರಿ ಇದು. ಇಲ್ಲಿಂದ ಯಶವಂತಪುರ ಮೆಜೆಸ್ಟಿಕ್ಕಿಂದ ಅಂದರೆ ಟ್ರೈನಲ್ಲಿ ಅದೇ ಟ್ರೈನ್ ಹೋಯ್ತಿತ್ತು, ಅದು ಸ್ವಲ್ಪ ಲೇಟ್ ಆಗುತ್ತೆ ಅಂದ್ಬಿಟ್ಟು ಈಗ ಮೆಟ್ರೋಗೆ ಹೋಗ್ತಾ ಇರೋದು.
ಇದ್ರೊಳಗೆ ಹೋಯ್ತಾ ಇದ್ದರೆ ಒಳಗೆ ಹೋದ್ಮೇಲೆ ಹೊರಗಡೆ ಎಷ್ಟು ಬಿಸಿಲು ಹೊಡಿತಾದೆ ಅಂತನೂ ಗೊತ್ತಾಗಲ್ಲ, ಯಾವ ಮಳೆ ಹುಯ್ತಾದೆ ಅಂತನೂ ಗೊತ್ತಾಗಲ್ಲ. ಒಳಗಡೆ ಆ ಥರ ಇರ್ತದೆ ವಾತಾವರಣ. ಸಖತ್ತಾಗಿರ್ತದೆ. ಅಲ್ಲಿ ವರ್ಕ್ ಮಾಡೋರ್ಗಂತೂ ಸೂಪರು. ಯಾವ ಚಳಿ ಗಾಳಿ ಅನ್ನುವಂಗಿಲ್ಲ.
ಎಷ್ಟಪ್ಪ ಅದೆಷ್ಟೋ ತಗೊಂಡ್ರು, 30, 35 ರೂಪಾಯಿ ಏನೋ ತಗೊಂಡ್ರು. ಅವೆಲ್ಲನ ಹಿಡಿಯೋಕ್ಕಾಗಲ್ವಲ್ಲ, ಭಯ ಬೇರೆ ಒಂದು ಕಡೆ. ಇಲ್ಲೇ ಬರೋದು, ನಾನು ಇಲ್ಲಿಗೆ ಹೊಂಟೋದೆ, ಇಲ್ಲೆಲ್ಲ ಸ್ಟೇಷನು, ಇಲ್ಲಿಂದ ನೀವು ಯಾವುದೋ ಬೇರೆ ಕಡೆ ಹೋಗ್ಬೇಕು ಅಂತ ಅಂದ್ಬಿಟ್ಟು ಕಳಿಸಿದ್ರು ನಮ್ಮನ್ನ. ಮತ್ತೆ ಅಲ್ಲಿಂದ ಇನ್ನೊಂದು ಕಡೆ ಹೋದೆ ಟ್ರೈನ್ಗೆ.
25 ರೂಪಾಯಿ, 28 ರೂಪಾಯಿ.
ನೋಡಿ, ಎಷ್ಟು ಸಖತ್ತಾಗೈತೆ ಮೆಟ್ರೋ ಸ್ಟೇಷನ್ನು. ಇಲ್ಲಿಂದ ಡೈರೆಕ್ಟು ಯಶವಂತಪುರ ಮೆಟ್ರೋ ಒಳಗಡೆ ಈಗ ಹೋಗ್ತಾ ಇರೋದು. ಎಲ್ಲ ಒಂದು ಸ್ವಲ್ಪ ವಿಡಿಯೋ ಹಂಗೆ ಹಿಡಿದಿದ್ದೀನಿ. ಅಂದರೆ ಈ ಕಡೆ ಎಲ್ಲ ಗಂಡಸರು, ಈ ಕಡೆ ಎಲ್ಲ ಹೆಂಗಸರು, ಆ ಥರ ಎಲ್ಲ ಒಂದು ಪದ್ಧತಿ ಇದೆ. ಬಸ್ಸಲ್ಲೂ ಐತೆ, ಅದು ಫಾಲೋ ಮಾಡಲ್ಲ, ಟ್ರೈನಲ್ಲಿ ಫಾಲೋ ಮಾಡ್ತಾರೆ. ಒಳ್ಳೇದು, ಒಳ್ಳೇದಾಗಲಿ. ಈಗ ಹೊರಗಡೆ ಬಂದಾಯಿತು, ಯಶವಂತಪುರ ಮೆಟ್ರೋ ನಿಲ್ದಾಣದಿಂದ ಹೊರಗಡೆ ಬಂದಾಯಿತು. ಇಲ್ಲಿಗೆ ಈಗ ನಮ್ಮ ಅಣ್ಣವ್ರು ಬರ್ತಾರೆ, ನಮ್ಮನ್ನು ಕಾರಲ್ಲಿ ಕರ್ಕೊಂಡು ಹೋಗೋಕ್ಕೆ ಅಂತ ಅಂದ್ಬಿಟ್ಟು.
ಸದ್ಯಕ್ಕೀಗ ಯಶವಂತಪುರ ಮೆಟ್ರೋ ಸ್ಟೇಷನ್ನಿಂದ ಇಲ್ಲಿ ಮುಂದೆ ಗೊರಗುಂಟೆಪಾಳ್ಯಕ್ಕೆ ಬಂದಿದ್ದೀವಿ. ರಾಮೇಗೌಡರು ಸಿಕ್ಕಿದ್ರು, ತುಂಬ ಖುಷಿ ಆಯಿತು. ಆಮೇಲೆ ಬರಬೇಕಾದ್ರೂ ತುಂಬ ಜನ ಮಾತಾಡ್ಸಿದ್ರು, ಅವರೆಲ್ಲರಿಗೂ thank you, thank you so much. Okay.
ಸ್ನೇಹಿತರೆ, ನಾವು ಹೊರಡೋ ಸಮಯಕ್ಕೆ ಸಿಕ್ಕಾಬಟ್ಟೆ ಜಾಮು, ಟ್ರಾಫಿಕ್ಕು ಜಾಮ್ ಆಗೋಯ್ತು. ಇಲ್ಲೇ ಸುಮಾರು ಒಂದು ಮುಕ್ಕಾಲು ಅವರು ಟ್ರಾಫಿಕ್ ಜಾಮಲ್ಲಿ ಸಿಗಾಕಬಿಟ್ಟು, ಏನೋ ತೊಂದರೆ ಆಗಿ ಯಶವಂತಪುರ ಇದರಲ್ಲಿ ಇದಕ್ಕೋಯ್ತಾರಲ್ಲ, ವಿಮಾನ ನಿಲ್ದಾಣಕ್ಕೆ ಆ ರಸ್ತೆಯಲ್ಲಿ, ಅದು ಹಂಗೆ ಹೆಂಗೋ ತಪ್ಪಿಸ್ಕೊಂಡು ಈ ಕಾರಲ್ಲೇ ಹೋಗಿದ್ದು. ಹಿಂಗೆ ಮೇಲೆ ಎಲ್ಲ ಓಪನ್ ಆಯ್ತದೆ ಡೋರು, ಇಂಥ ಕಾರಲ್ಲಿ ಹೋಗಿದ್ದು ಏರ್ಪೋರ್ಟ್ಗೆ. ಸಖತ್ತಾಗಿತ್ತು. ಅಂದರೆ ಪ್ರತಿಯೊಂದು ರೂಟೆಲ್ಲನೇ ಅಂದರೆ ವೆಂಕಟೇಶಣ್ಣವರು ಎಲ್ಲ ಹೇಳ್ತಾಯಿದ್ರು, ಹೆಂಗೆ ಬೇಗ ಹೋಗ್ಬೇಕು ಅಂತಂದರೆ ಅಲ್ಲಿ ಫ್ಲೈಟ್ ಬುಕ್ ಆದಮೇಲೆ ತುಂಬ ಮುಂಚೆನೇ ಇರಬೇಕಂತ, ಎಲ್ಲ ಚೆಕ್ಕಿಂಗ್ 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 ಎಲ್ಲನೂ ಮುಗಿಸ್ಬೇಕು ಅಂತಂದರೆ ಅದಕ್ಕೋಸ್ಕರ ಅವರು ಪ್ರತಿಯೊಂದನ್ನು ಎಲ್ಲನೇ ಹೇಳ್ತಾಯಿದ್ರು. ಈ ಕಡೆನೇ ಹಿಂಗೆ ಹೋದರೆ ಬೇಗ ಹತ್ರ ಆಗುತ್ತೆ, ಆಮೇಲೆ ಯಾವ ರೂಟಲ್ಲಿ ಹೋದರೆ ಊಟ ಏನಾದ್ರು ಪಾರ್ಸಲ್ ತಗೋಬೇಕು ಅಂತ. ಅಂದರೆ ನಾವು ಹೋಗ್ಬೇಕಾದ್ರೆ ಪಾರ್ಸಲ್ ತೊಗೊಂಡಿದ್ದು. ಅಲ್ಲಿ ಏನೋ ನಾವು ಫ್ಲೈಟ್ ಒಳಗಡೆ ಕುಸ್ಕ ತಿಂದು ಅದು ರೀಲ್ಸಲ್ಲಿ ಹಾಕಿದ್ನಲ್ಲ, ಇಲ್ಲಿ ಹೋಗ್ಬೇಕಾದ್ರೆ ಇಲ್ಲಿ ಒಂದು ಕುಸ್ಕ ತಗೊಂಡಿದ್ದು, ಸಖತ್ತಾಗಿದ್ದು. ಹಂಗೆ ಫ್ಲೈಟ್ ಒಳಗಡೆ ಎಲ್ಲ ಗಮ್ ಅಂತ ಇತ್ತು, ಹಂಗೆ ತಿರಿಕ ನೋಡ್ತಿದ್ರು, ಆ ಥರ ಇತ್ತು. ನೋಡಿ ಎಷ್ಟು ಸಖತ್ತಾಗೈತೆ. ಅದು ಎಂಥದೋ ಮಾಲು, ಏಷ್ಯಾ ಮಾಲು ಏನೋ ಇಲ್ಲಿ ಬರುತ್ತಂತೆ, ಕರ್ನಾಟಕಕ್ಕೆ ನಂಬರ್ 1 ದೊಡ್ಡ ಮಾಲ್ ಅಂತ ಈಗ ಹೊಸ್ದಾಗಿ ಓಪನ್ ಆಗಿರೋದು. ಅದೇ ರೂಟು ಹೋಗ್ತಾ ಇರೋದು ಇದು ಏರ್ಪೋರ್ಟ್ಗೆ ಹೋಗೋದು. ಆದರೂ ಭಯಂಕರ ಆಯ್ತದೆ ಆ ಏರ್ಪೋರ್ಟು ಒಳಗೆ ಹೋಗ್ಬೇಕಾದ್ರೆ ರಸ್ತೆಗಳು ಅವೇ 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 ನೋಡೋಕ್ಕೆ ಭಯಂಕರ ಅವೇ. ಎಂಥ ಅಫಿಸಿಯಲ್ ಇದು, ಅಫಿಸಿಯಲ್ ಏರಿಯಾನೇ ಅಂತ ರಾತ್ರಿ ಹೊತ್ತು ಸಖತ್ತಾಗಿ ಬೆಳಕು ಕಾಣ್ತದಂತೆ, ಲೈಟಿಂಗ್ಸು ಎಲ್ಲ. ಒಂಥರ ಸಿಟಿ, ದೊಡ್ಡ ಇದ್ರ ಥರ, ಬೇರೆ ದೇಶದಲ್ಲೇನೋ ಹೋಗ್ತಾ ಇದ್ದೀವಿ ಅನ್ನೋ ಥರ ಕಾಣುತ್ತಂತೆ ಇದು. ಅಷ್ಟು ಸಖತ್ತಾಗೈತೆ ಈ ರಸ್ತೆ ಬಂದು.
ಹೋದ್ರೆ ಏರ್ಪೋರ್ಟು ಹಿಂಗೆ ಬಂದು ನೋಡಿ, ಹಿಂಗೆ ಸರ್ಕಲ್ ರೈಟ್ಗೆ ಹಿಂಗೆ ಬಂದ್ರೆ ಹಿಂಗೆ ಇದೇ ರೋಡ್, ಒಂದೇ ರೋಡ್.
ಆ ಕಡೆಯಿಂದ ಮುಂದೆ ರೈಟ್.
ರೈಟ್ಗೆ ನಾವು ಎಲ್ಲ ಒಂದೇ, ಹೆಂಗೋಯ್ತು ಹಂಗೆ ರೈಟ್ ಕಡೆನೇ ಎಲ್ಲ ಕಡೆನೇ.
ಈಗ ಅಣ್ಣ ಲೆಫ್ಟಾ?
ಲೆಫ್ಟ್, ಲೆಫ್ಟ್ ಸಿಗ್ನಲ್ ಐತೆ ನೋಡಿ, ಲೆಫ್ಟ್ ಸಿಗ್ನಲ್, ಫ್ರೀ ಸಿಗ್ನಲ್. ಹಿಂಗೆ ಬರ್ತಾ ಹಿಂಗೆ ರೈಟ್ ತಗೋಬೇಕು.
ಇನ್ನು ಮೂರ್ನಾಲ್ಕು ಇದಾವೆ, ತೋರಿಸ್ತೀನಿ ನಿಮಗೆ.
ಈಗೆಲ್ಲ ಬೇಕಣ್ಣ ನಾವು?
ನೀನು ಹೋಗು, ಹೇಳ್ತೀನಿ ಸ್ಟ್ರೈಟು. ಅಲ್ಲಿ ರೆಡ್ ಐತಲ್ಲ, ಅಲ್ಲಿ ರೇಟ್ ನಾನು ಹೇಳ್ತೀನಿ, ಹೋಗು.
ವಿಮಾನ ನಿಲ್ದಾಣ.
ಇದೆಲ್ಲ ಸಿಗ್ನಲ್ ಎಲ್ಲ ಫಾಲೋ ಮಾಡೋಕೆ ಇದು ಹೋಗ್ತೀವಿ.
ಹ್ಞೂ.
ಆ ಹಳ್ಳಿ ರೋಡಲ್ಲಿ ಹೋಗ್ಬಿಟ್ಟು ಮತ್ತೆ ಬೈ ಇದು ಮೇಲೆ ಹತ್ಬೋದು ತಾನೆ?
ಹಾಂ, ಹತ್ಬೋದು, ಹತ್ಬೋದು. ಹಾಂ, ಆರಾಮಾಗಿ ಹತ್ಬೋದು.
ಫ್ಲೈಓವರ್ ಹತ್ಬಿಟ್ಟು ಇನ್ನೇನು 50 ಮೀಟರ್ ಇದ್ದಂಗೆ ಕೆಳಗಡೆ ಹೋಗ್ಬಿಟ್ಟು ಮತ್ತೆ ರೈಟು.
ಹೌದೌದು ಹೌದೌದು, ಕರೆಕ್ಟು. ಎಷ್ಟು ಟೈಮ್ ಮಾಡ್ತಾರೆ ಲೆಫ್ಟು.
ಓಕೆ.
ಹಾಂ
ಆ ಟವರಿಂದನೇ ಇಡೀ ಫ್ಲೈಟ್ ಹತ್ಬೇಕು ಇಳಿಬೇಕು ಅಂದರೆ ಅದರಿಂದನೇ ಇನ್ಫಾರ್ಮೇಷನ್ಸು.
ಹಾಂ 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 ಹಾಂ
ಹ್ಞೂ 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 ಟರ್ಮಿನಲ್ 2 ನಮ್ಮದು ಅಲ್ಲೈತೆ ಹೊಸದು.
ಇರೋದಾ ನಿಮ್ದು?
ಇಲ್ಲಿ ಅಲ್ಲೇ ಮುಂದೆ ಅದು ನೋಡ್ಕೊಳ್ಳಿ.
Take the next right.
ನೋಡಿ, ಇಲ್ಲಿ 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 ಕೆಂಪು ಕಾರ್ ಹೋಯ್ತಲ್ಲ, ಕೆಂಪು ಕಾರ್, ಕೆಂಪು ಕಾರ್. ಹಾಂ ಹಾಂ, ಹಾಗೆ ಅದೇ ಡೈರೆಕ್ಟ್ ಟರ್ಮಿನಲ್ 2, ಇದು ಟರ್ಮಿನಲ್ 1.
ಹಾ, ಬರ್ಬೇಕಾರೆ.
ನೀನು ಬರ್ಬೇಕಾದ್ರೆ ಸ್ಟ್ರೈಟ್ ನೋಡ, ಬಸ್ ಬರ್ತದಲ್ಲ, ಹಂಗೆ ಬತ್ತೀಯಾ.
ಹಾ ಹಾ ಹಾ
ಇಲ್ಲಿ exit ಐತೆ, ಇಲ್ಲಿ straight ಹೋಗ್ಬೋದು ನೀನು.
In 600 meters, turn left.
ಅಲ್ಲೂ ಈಗ ತಗೊಂಡಲ್ಲ ಡೈರೆಕ್ಟ್ಗೆ, ಅಲ್ಲೂ ಐತೆ ಲೆಫ್ಟ್ಗೆ ಸಿಗ್ನಲ್.
ಹಾ.
ನೀವು ಬೆಸ್ಟ್ ಅಂದ್ರೆ BMTC follow ಮಾಡ್ಬಿಟ್ರೆ ಬೆಸ್ಟ್.
ಹೌದಾ?
ಹಾಂ, ಆ ಬಸ್ಸಿಂದ ಎಲ್ಲೂ ಆ ಬಸ್.
ಆಯ್ ಅವನು ಅಲ್ಲಿಗೆ ಹೋಗ್ಬಿಟ್ಟು.
ಹಾಂ ಹಾಂ, terminal 2 right right right
Right sir.
terminal 1 left Taj ಹೋಟ್ಲಿಗೆ ಹೋಯ್ತದೆ. ಅಲ್ಲಿ ಮುಂದೆ ತಾಜ್ ಹೋಟ್ಲ್ ಐತ್ಕೊಂಡು ರೈಟಲ್ಲಿ. ಅಣ್ಣ, ಇದೆಲ್ಲ ಮಾಡ್ಕೋ.
ಹಾಂ, ಮಾಡ್ತಾನೆ ನೋಡು.
ನೋಡ ತಾಜ್.
ಹೋಟೆಲ್ಲು ತಾಜು.
Take the next left.
ನನಗೆ ಫ್ರೀ ವಾಚರ್ ಇತ್ತು, ಹೋಗ್ಲಿಲ್ಲ. ಅದೇ ಲೆಫ್ಟ್ ಬಾ ಬರ್ತಾರೆ. ನೀನು ಪಾರ್ಕಿಂಗ್ ಮಾಡಬೇಕು ಅಂದ್ರೆ ನೋಡು, ಅಲ್ಲೋಗ್ಬೇಕು ರೇಟ್ಗೆ.
ಹ್ಮ್ ಹ್ಮ್.
ಆಯ್ತಾ? ಪಾರ್ಕಿಂಗ್ ಒಳಗಡೆ ನೀನು ಯಾವಾಗಲೂ ಸ್ಟಾಪ್ ಮಾಡಬೇಕು ಅಂದರೆ ಇದು ಡ್ರಾಪ್ ಮಾಡೋಕ್ಕಷ್ಟೇ ಇದು.
In 500 meters, continue straight.
ನೋಡಿ, ಇದು ಏರ್ಪೋರ್ಟ್ 1. ಇದು ಸಕ್ಕತ್ತಾಗೈತೆ, ಚೆನ್ನಾಗೈತೆ. ಅಂತದೇ ನಮ್ಮನ್ನು ಬಿರಿಯಾನಿ ತಿನ್ನೋಕೆ ಟೈಮ್ ಇಲ್ಲ, ಏನು ಮಾಡೋಣಪ್ಪ, ಹೊಟ್ಟೆ ಹೊಡಿತಾ ಇದೆ.
ಏನಣ್ಣ ಇದು?
ಅದು ಹಂಗೈತೆ ಏನು.
Continue straight, then you will arrive at your destination.
ಅಂತ ನಮ್ದು ಏರ್ಪೋರ್ಟ್ ಡ್ರಾಪ್ ಆಗಿ ನಡಿ, ಅಲ್ಲಿ ನಡಿ, ಅಲ್ಲ ನಡಿ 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 ನಡಿ, ಇನ್ನೇ ನಡಿ.
You have arrived.
ಇದು ನಮ್ಮ ಏರ್ಪೋರ್ಟು. ಯಾವ ವಿಡಿಯೋ ಮಾಡ್ಕೊಳ್ರಿ, ಏನಾದ್ರೂ ಮಾಡ್ಕೊಳ್ರಿ.
ಏನು ತೊಂದರೆ?
ನಿಲ್ಸ್ಬೋದಾ ಕಾರ್ ಬೇಕಾರೆ?
ನಡಿ, ಆರಾಮಾಗಿ ಇನ್ನೂ ಒಂದು 10 ನಿಮಿಷ ನಿಲ್ಸ್ಕೊಬೋದು ನೀನು. ನಡಿ, ಇನ್ನ ನಡಿ, ಇನ್ನೂ ನಡಿ, ಹೇಳ್ತೀನಿ. ಅಷ್ಟು ಇಲ್ಲೇ ಹಿಂದೆ ರಿವರ್ಸ್ ಹೋಗುತ್ತಾ? ಇಲ್ಲಿ ಹೊಡ್ಕತಿ ಹಿಂದಕ್ಕೆ.
ಹಿಂದೆ ಗಾಡಿ ಇಲ್ವಾ ಯಾವ?
ಹಾಂ,
ಇಲ್ಲ, ಮುಂದಕ್ಕೆ ಹಿಂದಕ್ಕೆ ಹಾಕ್ತೀವಿ ನೋಡಿ.
ಮುಂದಕ್ಕೆ ಆಗ್ತೀಯಾ? ಹಿಂದಕ್ಕೆ ಹೋಗೋಕೆ ಕಷ್ಟ ಸ್ವಲ್ಪ ನಿನ್ನ ಕೈಲಿ.
ಇಲ್ಲಿ ಹಾಕ್ಬಿಡ್ಲಾ?
ಇಲ್ಲಿ ಇವ್ರೇನೋ ಮಾಡ್ತಾವ್ರೆ, ಇಲ್ಲ ಆಗ್ತೀಯಾ?
ಇಲ್ಲಿಂದ ಫ್ಲೈಟ್ ಹತ್ತು ಪೂರ್ತಿ ಗೋವಾವರೆಗೂ ಹೋಗಿರೋದ ಪೂರ್ತಿ ಆಗ್ತೀನಿ ನೋಡಿ ಸ್ನೇಹಿತರೆ. ನೆಕ್ಸ್ಟ್.